ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಶ್ರೀಮತಿ ಸೌಮ್ಯ ಮತ್ತು ಶ್ರೀ ರವಿರವರ ಸುಪುತ್ರಿ ನಾಟ್ಯ ಮಯೂರಿ ಗುರು ಶ್ರೀಮತಿ ರಾಧಿಕಾ ಎಂ ಕೆ ಸ್ವಾಮಿರವರ ಪ್ರಿಯ ಶಿಷ್ಯೆ ಕುಮಾರಿ ನಿಖಿತಾ ಬಿ ಆರ್ ರವರ ರಂಗಪ್ರವೇಶ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. Hello Samudaya T V viewers, the disciple of Guru Natya Mayuri Radhika M K Swami's and the daughter of Srimati Soumya and Sri Ravi, Kumari Nikita B R's Rangapravesha was grand successful event. Here we Samudaya T V present you complete news report on the Rangapravesha of Kumari Nikita. Watch it and bless her. Here we go.
ಝೀಂ ತಕಿಟ ಝೀಂ ತಚೀಂ ತಕಿಟ ತಾಂ ತತ್ತಚೀಂ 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 ಝೀಂ ತಕಿಟ ಝೀಂ ತಚೀಂ ತಕಿಟ ತಾಂ. ಝೀಂ ಝೀಂ ತಕಿಟ ತಕ ಜನುತಾಂ ಝೀಂ ತನಂ ಝೀಂ ತನುಂ ಝೀಂ ತತಾಂ ಝೀಂ ಝೀಂ ತಕಿಟ ತಕ ಜನುತಾಂ ಝೀಂ ತನಂ ಝೀಂ ತನುಂ ಝೀಂ ತತಾಂ ತಚುಂ ಕಿಟತಾಂ ತಚುಂ ತಕಿಟತಾಂ ತಕಿಟತಾಂ ಕಿಟತಾಂ ತತಾಂ ತಚುಂ ತಕಿಟತಾಂ ತಚುಂ ತಕಿಟತಾಂ ತಕಿಟತಾಂ ಕಿಟತಾಂ ತತಾಂ ಮಗ ಗ ಸ ಸ the the ಪ ಪ ಮ ಗ ಸ ಗ ಮ ಪ ದ ಸ ಸ ಗ ಮ ಪ ದ ಸ ದ ಪ ಮ ಗ ಸ ಗ ಸ ಮ ಗ ಸ ಗ ಮ ಪ ದ ಸ ದ ಸ ಗ ಮ ಗ ಝಿ ಝೀಂ ತ ಕಿಟ ಝೀಂ ತ ಝೀಂ ತ ಕಿಟ ತಾಂ.
ಆ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನು ಹೇಳಬೇಕು ಗೊತ್ತಿಲ್ಲ. We are all overwhelmed and very happy about it. Nikhita is a very brilliant student. ಇವತ್ತು ಅವಳ ರಂಗಪ್ರವೇಶವನ್ನು ಆ, ನೋಡಿ ಮಾಡಿಸಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. She's done justice to what I have taught her and done. And Nikhita is a very energetic kid. ತುಂಬ ಚೆನ್ನಾಗಿ ಕೊ ಬಿಗಿನಿಂಗಿಂದ ಕೊನೆ ತನಕ ಅದೇ ಎನರ್ಜಿಲಿ ಪರ್ಫಾರ್ಮ್ ಮಾಡಿದ್ದಾಳೆ, and she's made us all proud. Thank you.
Hello, my name is Nikita. I just did my Arangetram today. It was such a best, blissful moment for me. It was just so wonderful, memorable for me. This wouldn't have been possible bec- uh, without Radhika Akka. She's been the very biggest supporter, and she's just Her dedication and her support has just brought me and made me like a very new person, better person. And I would like to thank my parents. Their support has brought me to this level. Without their support, I would have not done this Arangetram. And, and my brother also, his love and encouragement has just been such a great thing to me. My akkas in Nrityoma who have supported me, who have corrected me so much. It's I've been so blessed to have such people in my life. Even Murugesh Anna, who has supported me, who has done so much for this Arangetram. Even Sonal and Neha, who have supported Akka. Thank you so much.
ವಿಧತಾಂ ಶ್ರಿಯಂ coffee ವಿದತಾಂ ಶ್ರಿಯಂ coffee ಕಲ್ಯಾಣಮೂರ್ತಿ. ಕೀಟತಕ ತಾಂ ತರಿಗಿಡ ತಕ್ಕ ದಿಕ್ಕು ತಾಂ ತಕಿಟ ದಿಂ ತಕಿಟ ದಿಂ ತರಿಗಿಡ ತಕ್ಕ ದಿಕ್ಕು ದಿಂ ತಕಿಟ ದಿಂ ತಕಿಟ ತೊಂ ತರಿಗಿಡ ತಕ್ಕ ದಿಕ್ಕು ತೊಂ ತಕಿಟ ತೊಂ ತಕಿಟ ನಂ ತರಿಗಿಡ ತಕ್ಕ ದಿಕ್ಕು.
And the vocalist for today evening, Doctor Sanjay Shantaram, a complete artist. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋದಕ್ಕೆ ಇದೇ ಸಾಕ್ಷಿ. ಹೇಗೆ ಗುರುಕಾರುಣ್ಯ ಇದ್ದರೆ ಎಲ್ಲರೂ ಅವರವರ ಕ್ಷೇತ್ರದಲ್ಲಿ ಮೇಲೆ ಬರಬಹುದು, ಮುನ್ನುಗ್ಗಬಹುದು ಎನ್ನೋದಕ್ಕೆ ರಾಧಿಕಾ ಹಾಗೂ ನಿಖಿತಾರೆ ಸಾಕ್ಷಿ. ಧನ್ಯವಾದಗಳು ಸರ್. ಹಾಗೆ ಧನ್ಯವಾದಗಳು ಶ್ರೀ ಕಾರ್ತಿಕ್ ವೈಧಾತ್ರಿ. ಧನ್ಯವಾದಗಳು ಶ್ರೀ ಶಂಕರ್ ರಾಮನ್ ಅವರಿಗೆ. ಧನ್ಯವಾದಗಳು ಶ್ರೀ ರಘುಸಿಂಹ.
ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನ ಎನ್ನುವಂತಹ ಕಣ್ಣುಗಳಿಗೆ ಜ್ಞಾನದ ಕಾಡಿಗೆಯನ್ನ ಹಚ್ಚಿ ಯಾರು ಕಣ್ಣು ತೆರೆಸುತ್ತಾರೋ ಅಂತಹ ಗುರುಗಳಿಗೆ ನಮಿಸುತ್ತೇನೆ ಎಂದು ಶಾಸ್ತ್ರಗಳು ಹೇಳುತ್ತದೆ. ಅಂತಹ ಗುರುವಿನ ಆಶೀರ್ವಾದವನ್ನು ಪಡೆಯುತ್ತಿರುವ ನಿಖಿತಾಳ ಚಿತ್ರಣ ಎಲ್ಲರ ಕಣ್ಮನಗಳನ್ನ ತುಂಬಿಕೊಳ್ಳಲಿ ಎಂದು ಆಶಿಸುತ್ತೇವೆ. ನಿಖಿತಾಳ ಮೇಲೆ ಗುರು ಹಿರಿಯರ ಆಶೀರ್ವಾದ ಸದಾಕಾಲ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಮತ್ತು ಪರಮಗುರುಗಳಿಂದ ಸ್ವೀಕರಿಸುವಂತಹ ಮಹಾಭಾಗ್ಯ ನಿಖಿತಾಳದ್ದು ಇವತ್ತು. ಅಭಿನಂದನೆಗಳು ನಿಖಿತಾ.
Good evening to everybody and ಎಲ್ಲರಿಗೂ ಆ, ಮೊದಲನೇದಾಗಿ ನಾನು ಇಲ್ಲಿ ನಿಖಿತಾ ಅರಂಗೇಟ್ರಂ ಮತ್ತು ರಂಗಪ್ರವೇಶದ ಒಂದು ಹ್ಯಾಪಿ ಒಕೇಶನಲ್ಲಿ ನಿಜವಾಗ್ಲೂ ಎಲ್ಲರಿಗೂ ಇನ್ವಿಟೇಷನ್ ಕೊಡ್ತಾ, ನನಗೂನು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಕರೆದು ಇಷ್ಟು ಆ, ಒಂದು ಆ, ಪ್ರೀತಿ ಕೊಟ್ಟಿದ್ದ ನೃತ್ಯೋಮ ಅಕಾಡೆಮಿ ರಾಧಿಕಾ ಸ್ವಾಮಿ ಮತ್ತೆ ಅವರ ಎಲ್ಲ ಸ್ಟೂಡೆಂಟ್ಸು ಮತ್ತೆ ಅವರ ಡಾನ್ಸ್ ನೃತ್ಯ ಶಾಲೆಯ ಎಲ್ಲ ಮೆಂಬರ್ಸಿಗೂ ನಾನು ತುಂಬ ಧನ್ಯವಾದ ಕೇಳ್ತೀನಿ. ಮೋಸ್ಟ್ ಇಂಪಾರ್ಟೆಂಟ್ಲಿ, ಸುಮಾರು ಜನ ರಂಗಪ್ರವೇಶ ಈ ಒಂದು ಟೈಮಲ್ಲಿ, ಸ್ಪೆಸಿಫಿಕಲಿ ನಿಖಿತಾ ಇವಾಗ ಒಂದು ಒಂಬತ್ತನೇ ತರಗತಿಯಲ್ಲಿದ್ದಾಳೆ ಅಂತ ಅಂತ ನನಗೆ ಗೊತ್ತಾಯ್ತು ಅವರು ನನಗೆ ಇನ್ವಿಟೇಷನ್ ಕೊಟ್ಟಿದ್ದಾಗ. ಆ್ಯಂಡ್ ನಾನು ಅದನ್ನೇ ಕೇಳಿದೆ, ninth standard, isn't it too young for Rangapravesha Radhika ಇಷ್ಟು? ಆ್ಯಂಡ್ ನಿಖಿತಾ ನಮ್ಮ ಇನ್ವಿಟೇಷನ್ ಕೊಟ್ಟಿದ್ದಾಗ it was she was like a small girl, but ಇವತ್ತು ಸ್ಟೇಜ್ ಮೇಲೆ ನೋಡಿದ್ರೆ she is transformed into I don't know whether what to call her, like almost beautiful deity ಅಂತಾನೆ ಹೇಳ್ಬೋದು, ಲೈಕ್ ಅ ಗಾಡೆಸ್. ಆ ಒಂದು ಮಹಿಷಾಸುರ ಮರ್ದಿನಿ ಆ ಒಂದು ನೃತ್ಯ, ಲಕ್ಷ್ಮೀ ನರಸಿಂಹ ನೃತ್ಯ ನೋಡಿದಾಗ ನಿಜವಾಗ್ಲೂ I think it was transformative. So best wishes to Nikhita. ಅವರ ಪೇರೆಂಟ್ಸ್ಗೂ ತುಂಬಾನೇ ನಾನು ವಂದನೆಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಒಂದು ರಂಗಪ್ರವೇಶ ಮಾಡಬೇಕು ಅಂದ್ರೆ ಅದರ ಹಿಂದೆ it's almost ಒಂದು ಮದುವೆ ಮಾಡ್ದಂಗೆ ಅಂತಾನೆ ಹೇಳ್ಬೋದು. So lot of effort involved, but ಅದರಲ್ಲಿ ಗುರುವಿನ ಒಂದು ಪಾತ್ರ, ಅವರ ಒಂದು ಪೇಷನ್ಸ್ ಅಂಡ್ ಅವರ ಒಂದು ಆ, ಶ್ರಮೆ ಇರುತ್ತೆ. ಅದರ ಜೊತೆಗೆ of course Nikhita, her own discipline and her practice and her dedication to the artist. ಇವತ್ತು ನೋಡಿದೀರಾ ಅವರ ಒಂದು ಪ್ರದರ್ಶನೆನ. ಅಂಡ್ ಅದರ ಜೊತೆಗೆ ಅವರ ಪೇರೆಂಟ್ಸಿನ ಎನ್ಕರೇಜ್ಮೆಂಟ್ ಆಗಲಿ, ಏನೇ ಆಗಲಿ, ನಾವು ಇದಕ್ಕೆ ಸಪೋರ್ಟ್ ಮಾಡಬೇಕು. ನಮ್ಮ ಕಲೆಗಳಿಗೆ ಆ, ಒಂದು ನಾವೂನುವೆ ಆ, ನಿಂತು ಅದನ್ನ ಸಪೋರ್ಟ್ ಮಾಡದೇ ಇದ್ರೆ ಇದು ಆಗೋದಿಲ್ಲ ಅಂತ ಅವರೂ ತುಂಬಾನೇ ಶ್ರಮೆ ಪಟ್ಟು ಇವತ್ತು ಇಷ್ಟೆಲ್ಲ ಒಂದು ಆ, ಸುಂದರವಾದ ಒಂದು ಪ್ರೋಗ್ರಾಮ್ ನಮಗೆ ಕೊಟ್ಟಿದ್ದಾರೆ ಅಂತ ನನ್ನ ಭಾವನೆ. ಸೊ.
ಲಕ್ಷ್ಮಿ ಸೆಡ್ ಒಂದೆರಡು ಮಾತುಗಳಲ್ಲಿ ಅಂತ ಖಂಡಿತ ಸಾಧ್ಯ ಇಲ್ಲ. ಒನ್ ಅವರ್ ಡಾನ್ಸ್ ಮಾಡಿದೆ ಹುಡುಗಿ ಅಂದ್ರೆ ಒಂದೆರಡು ಮಾತಲ್ಲಿ ಹೇಳಿದ್ರೆ ಹೇಗಾಗುತ್ತೆ? ಆದರೂ ಸ್ವಲ್ಪ ಬೋರ್ ಹೊಡೆಸ್ತೀನಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಅಂತ ನಾವು ಅಶ್ವತ್ಥ ಮರಕ್ಕೆ ಹೇಳ್ತೀವಿ. ಈ ದಿನ ಈ ಶ್ಲೋಕ ಯಾಕೆ ಜ್ಞಾಪಕಕ್ಕೆ ಬಂತು ಅಂದ್ರೆ, I am just through with production. ಪಶ್ಚಿಮ ವಾಹಿನಿ ಕೃಷ್ಣನ ಬಗ್ಗೆ ಒಂದು ದೊಡ್ಡ ಪ್ರೊಡಕ್ಷನ್ ರೆಡಿ ಆಗ್ತಿದೆ, ಜನವರಿ ಹತ್ತೊಂಬತ್ತು ನಡೆಯುತ್ತೆ ಇಲ್ಲೇ ಕೋಡಿಸ್ ಪ್ರೆಸ್ಟೀಜ್ ಕೋಡಿಸಲ್ಲಿ. ಅದರ ಮ್ಯೂಸಿಕ್ ಮಾಡ್ತಿರ್ಬೇಕಾದ್ರೆ ಈ ಶ್ಲೋಕನ ನಾನು ಬಳಸ್ಕೊಂಡೆ. ಅದು ಈ ದಿನ ಈ ಗುರು ಶಿಷ್ಯೆ ಪ್ರಶಿಷ್ಯೆಯನ್ನ ನೋಡಿದಾಗ ಅಕ್ಷರಶಃ ನಿಜ ಅನಿಸುತ್ತೆ. ಯಾಕೆ ಅಂದ್ರೆ ಸಂಜೆಯವರು ಮೂಲತೋ ಬ್ರಹ್ಮರೂಪಾಯ, ರಾಧಿಕಾ ಮಧ್ಯತೋ ವಿಷ್ಣು ರೂಪಿಣೆ, ಅಗ್ರತ ಶಿವರೂಪಾಯ ನಿಖಿತ, ಮೂರು ಜನಗಳ ಒಂದು ತಾಳ ಮೇಳಗಳ ಪ್ರದರ್ಶನ ಏನಿದೆ, ಅವ್ರು ಎಷ್ಟು ಕಾನ್ಫಿಡೆಂಟ್ ಆಗಿ ಆ ಒಂದು ಲಕ್ಷ್ಮೀ ನರಸಿಂಹನ ಮೇಲೆ ಕಂಪೋಸ್ ಮಾಡಿದ್ರು, ಅಷ್ಟೇ ಲೀಲಾಜಾಲವಾಗಿ ರಾಧಿಕಾ ಅದನ್ನ ಹೇಳ್ಕೊಟ್ಟು ಅದು ಎಕ್ಸಿಕ್ಯೂಷನ್ ಮಾಡಿ, not even once I saw a tension ಅಥವಾ ಏನು, she was so confident. ಅಂದ್ರೆ ಗುರು ಪಕ್ಕದಲ್ಲಿದ್ದಾಳೆ, ಮುಂದೆ ಶಿಷ್ಯೆ ಇದ್ದಾಳೆ, ಕತ್ರಿ ಮಧ್ಯೆ ಸಿಕ್ಕೊಂಡಿರೋ ಪರಿಸ್ಥಿತಿ ರಾಧಿಕಾದು ಆಕ್ಚುಲ್ ಆಗಿ ನೋಡಿದ್ರೆ. ಆದರೆ ಅದು ಅನ್ಸ್ಲೇ ಇಲ್ಲ. She conducted the whole beautiful piece elegantly and beautifully. A huge round of applause first to Sanjay for composing such beautiful pieces and creating a Radhika today, and for Radhika again for creating Nikita today. ಯಾವುದೇ ಗುರುವಿಗಾದ್ರೂ ತನ್ನ ಶಿಷ್ಯ ಮುಂದೆ ಹೋಗಿ ಅದನ್ನ ಪ್ರೊಫೆಷನಲ್ ಆಗಿ ತಗೊಳ್ಳಿ, ಅವಳು ಪರ್ಫಾರ್ಮರ್ ಆಗಿ ಬೆಳೆಯೋದಲ್ದಿರ ಅವಳು ತನ್ನ ಶಿಷ್ಯರನ್ನ ಹುಟ್ಟು ಹಾಕಲಿ ಅನ್ನೋದು ಎಲ್ಲ ಗುರುವಿನಲ್ಲೂ ಯಾವಾಗ್ಲೂ ಒಂದು ಆಸೆ, ಯಾವಾಗ್ಲೂ ಒಂದು ಇರುತ್ತೆ ಮನಸ್ಸಲ್ಲಿ, ಈ ತರ ಆಗ್ಲಿ ಅಂತ. ಇವತ್ತು ಸಂಜಯ್ ತುಂಬಾ, ನಾ ಅದೇ ಹೇಳ್ತೀನಿ, ಉತ್ಸವ ಮೂರ್ತಿಗಳನ್ನ ತುಂಬಾ ತಯಾರು ಮಾಡಿದ್ದಾರೆ. ಪ್ರಪಂಚ ಪೂರ್ತಿ ವಿಶ್ವದಾದ್ಯಂತ ಅವರ ಶಿಷ್ಯರು ಎಷ್ಟೋ ಕಡೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಅತ್ಯುತ್ತಮ ಒಂದು ಸಾಲಿನಲ್ಲಿ ರಾಧಿಕಾ ಕೂಡ ನಿಲ್ತಾರೆ. ಅದೇ ರೀತಿ ಆ ಮಗುವಿನಲ್ಲೂ ಅಷ್ಟೇ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯವನ್ನ ತುಂಬಿ ಅವಳ ನೃತ್ಯ ಅಷ್ಟು ಅದ್ಭುತವಾಗಿ ನಿಂತು, I am sure ಎಷ್ಟೋ ಜನ ಇಲ್ಲಿ ಡಾನ್ಸ್ನ ಮೊದಲನೇ ಸಾರಿ ನೋಡ್ತಿರ್ತೀರ ಅಲ್ವಾ?
ಎಷ್ಟೋ ಜನ ನಿಮ್ಮ ಫ್ಯಾಮಿಲಿಯವರು ಬಹುಶಃ ಈ ಮಗು ಡಾನ್ಸ್ ನೋಡಿರ್ಬೋದು, ಆದ್ರೆ ಡಾನ್ಸ್ನೇ ಈ ತರ ಒಂದು ಫುಲ್ ಫ್ಲೆಜ್ಡ್ ಕಾನ್ಸರ್ಟ್ ಎಷ್ಟೋ ಜನ ಪ್ರಥಮ ಬಾರಿಗೆ ನೋಡ್ತಿದ್ದೀರಾ, ಹೌದಾ? ಎಷ್ಟು ಜನ ಪ್ರಥಮ ಬಾರಿಗೆ ನೋಡ್ತಿದ್ದೀರಾ? Oh, that's a good number. And see the amount of adulation and standing ovation you gave for Nikhita ಅಂದ್ರೆ the whole hard work goes comes from Radhika, and behind her is Sanjay. And today, coming back to Nikhita, an exceptionally wonderful, talented child.
ನಮ್ಮ ಮಕ್ಕಳು ನಮಗೆ ಹೆಮ್ಮೆನೆ, ಬಟ್ ಬೇರೆಯವ್ರು ಹೊಗಳಿದಾಗ ಅದು ಸಿಗೋ ಆ, ಖುಷಿನೇ, ಆ ಕಿಕ್ ಅಂತಾರಲ್ಲ, that that's very different. Radhika ಬಗ್ಗೆ ಹೇಳಬೇಕು ಅಂದರೆ, ನಾನು ರಾಧಿಕಾನ ಇಷ್ಟು ಪುಟ್ಟದಾಗ ನೋಡಿದೆ. ಇವಾಗ ಅವಳು ಇಷ್ಟು ದೊಡ್ಡ ಒಂದು ಸಂಸ್ಥೆಯನ್ನು ಬೆಳೆಸಿ ಇಂತಹ ಅದ್ಭುತ ಕಲಾವಿದರನ್ನು ತಯಾರು ಮಾಡ್ತಾ ಇದ್ದಾಳೆ ಅಂದರೆ ನನಗೆ ನಂಬಕ್ಕೆ ಆಗ್ತಾಯಿಲ್ಲ. Because for me Radhika is still a very small child. I think I saw her when you were six or seven in Doctor Sanjay's class. ಗುರು ಶಿಷ್ಯ ಪರಂಪರೆ, ಗುರು ಶಿಷ್ಯ ಪರಂಪರೆ ಅಂತ ಎಲ್ಲ ಕಡೆನೂ ಹೇಳ್ತಾ ಇದ್ದಾರೆ. ಇವತ್ತೇ ನೋಡಿದ್ವಲ್ಲ ಗುರು ಶಿಷ್ಯ ಪರಂಪರೆ, ಎಂತಹ ಅದ್ಭುತವಾದ ಗುರು. ಯಾವಾಗಲೂ ಗುರು ಒಂದು ಎಲ್ರಿಗೂ ಗೊತ್ತಿರುವಂಥ ಒಂದು ಮಾತು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. Because Radhika is so dedicated to her guru, I think she has got wonderful students like Nikhita.
First of all, Radhika, thank you so much for giving me an opportunity to sing uh, for the Arangetram and also using my composition. ನನ್ನ ಒಂದು ರಚನೆಯನ್ನು ನೀನು ಆ, ಅಳವಡಿಸಿಕೊಂಡು ಇಂದು ನಿನ್ನ ಶಿಷ್ಯನ ತಯಾರು ಮಾಡಿ ಅದನ್ನು ಎಲ್ಲರ ಮುಂದೆ ಪ್ರೆಸೆಂಟ್ ಮಾಡಿದ್ಯಾ. ಅದನ್ನು ನಮ್ಮ ಗೌರವಾನ್ವಿತ ಅತಿಥಿಗಳು ಬಹಳ ಇಷ್ಟಪಟ್ಟಿದ್ದು ಇನ್ನೂ ಒಂದು ನನಗೆ ಬಹಳ ಒಂದು ಹೆಮ್ಮೆಯ ವಿಷಯವಾಗ್ತಾ ಇದೆ. ಜೊತೆಗೆ ಆ, ಅದಕ್ಕೆ ಅದ್ಭುತವಾದಂತಹ ಸಪೋರ್ಟ್ ನಮ್ಮ ಆರ್ಕೆಸ್ಟ್ರಾಯಿಂದ ಸಿಕ್ಕಿದೆ, ನಮ್ಮ ಹಿಮ್ಮೇಳದಿಂದ ಸಿಕ್ಕಿದೆ. ಅದಕ್ಕೂ ಕೂಡ ನಾನು ಬಹಳ ಸಂತೋಷ ಪಡ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ನಿಖಿತಾ ಬಗ್ಗೆ ನಾನು ಆ, ಹೇಳಕ್ ಇಷ್ಟಪಡೋದೇನು ಅಂದರೆ, ಲಕ್ಷ್ಮಿ ಅವ್ರು ಹೇಳಿದ್ರು, ನಮ್ಮ ನಿರೂಪಕರು ಲಕ್ಷ್ಮಿ ಅವ್ರು ಹೇಳಿದ್ರು, she said that ಏನೇ ಬಿದ್ದಿದ್ರು ಕೂಡ ವೇದಿಕೆ ಮೇಲೆ ಏನೇ ಚುಚ್ಕೊಂಡ್ರು ಕೂಡ ನರ್ತಕರು ಕಲಾವಿದರು ಅದನ್ನ ಲೆಕ್ಕಿಸದೆ ನಗು ನಗುತ್ತಾ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಒಳಗೆ ಹೋಗಿ ಅಳ್ತಾರೆ ಹೊರತು ನಿಮ್ಮ ಮುಂದೆ ಅವರ ನೋವನ್ನು ತೋರಿಸ್ಕೊಳ್ಳಲ್ಲ ಅಂತ. ಕಳೆ ಕಳೆದ ಮೂರು ದಿನಗಳಿಂದ Nikhita, she is having a problem with her toe, a very very difficult problem, a swelling on her toe which is really bothering her, and ಬಹಳಷ್ಟು ನೋವಲ್ಲಿ ಒದ್ದಾಡ್ಕೊಂಡು ಅವಳು ರಿಹರ್ಸಲ್ಸು ಮಾಡಿದ್ಲು, ಇವತ್ತು ಕಾರ್ಯಕ್ರಮವನ್ನು ಕೂಡ ಮಾಡಿದ್ಲು. That is the power of Indian classical Arts, ಸಂಗೀತ ಇರ್ಬೋದು, ಆ, ನಾಟ್ಯ ಇರ್ಬೋದು, ನಮಗೆ ಬರೀ ಹೊರಗಿಂದ ಮಾತ್ರ ಅಲ್ಲ, ಒಳಗಿಂದ ಕೂಡ ನಮಗೆ ಶಕ್ತಿ ಕೊಡುತ್ತೆ. ನ ತತ್ ಶಿಲ್ಪಂ ನ ತತ್ ಶಾಸ್ತ್ರಂ ನಾಸಾ ವಿದ್ಯಾ ನಾಸಾ ಕಲಾ ನಾಸೌ ಯೋಗೋ ನ ತತ್ ಕರ್ಮ ನಾಟ್ಯೇಸ್ಮಿನ್ ಯನೂನಂ ದೃಶ್ಯತೆ. ಯಾವುದನ್ನು ಸಹ ನಾವು ಕಾಣದೇ ಇರೋದಿಲ್ಲ ನಮ್ಮ ನಾಟ್ಯದಲ್ಲಿ ಅಂತ ಭರತ ಮುನಿಗಳು ಹೇಳಿದ್ದಾರೆ. ಅದು ನಿಜ, ಅಕ್ಷರ ಸಹ ನಿಜ. Nikita has been a wonderful, disciplined, dedicated, committed, passionate student. I have seen that in the last three days. And Radhika is very lucky to have a student like her. And Nikita is very lucky to have a wonderful student like a teacher like Radhika.
Sonal?
Rama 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 Shri Rama Shri Rama Shri Rama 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 Shri Rama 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 Shri Rama Rama Jaya Rama Rama Shri Rama Rama Jaya Rama Rama Shri Rama Shri Rama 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 Shri Rama Shri Rama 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 Rama.
Rama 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 Shri Rama Rama Jaya Rama Rama Jaya Rama Rama Jaya Rama Shriram
ಕಿಟರಿಂ ತರಿಕಿಟದೋಂ ತರಿಕಿಟನಂ ತರಿಕಿಟದಾಂ ತರಿಕಿಟರಿಂ ತರಿಕಿಟದೋಂ ತರಿಕಿಟನಂ ತರಿಕಿಟದಾಂ ತರಿಕಿಟರಿಂ ತರಿಕಿಟದೋಂ ತರಿಕಿಟನಂ ತರಿಕಿಟದಾಂ ತಕ್ಕರಿಂ ತಕ್ಕದೋಂ ತಕ್ಕನಂ ತಕ್ಕದಾಂ ತಕ್ಕರಿಂ ತಕ್ಕದೋಂ ತಕ್ಕನಂ ತಕ್ಕದಾಂ ತರಿಂ ತಕ್ಕದೋಂ ತಕ್ಕನಂ ತಕ್ಕದಾಂ ತಕ್ಕಿಟರಿಂ ತಕ್ಕಿಟದೋಂ ತಕ್ಕಿಟದದತ ತಾಂ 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 ತಕ್ಕಿಟದದತ ರಿಂ ತಕ್ಕಿಟದದತ ತೋಂ ತಕ್ಕಿಟದದತ ತಾಂ ತಕ್ಕಿಟದದತ ತಾಂ ತಕ್ಕಿಟರಿಂ ತಕ್ಕಿಟದೋಂ ತಕ್ಕಿಟನಂ ತಕ್ಕಿಟದಾಂ ತಕ್ಕಿಟರಿಂ ತಕ್ಕಿಟದೋಂ ತಕ್ಕಿಟನಂ ತೈ ತಾಂ ತಕ್ಕಿಟರಿಂ ತಕ್ ತೋಂ ತಕ್ಕಿಟದದತ ತಾಂ ತಕ್ಕಿಟರಿಂ ತಕ್ಕಿಟದೋಂ ತಕ್ಕಿಟದದತ ತದಿಗೆಣ್ಣತೋಂ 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 ತದತ ತದಿಗೆಣ್ಣತೋಂ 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 ತದತ ತದಿಗೆಣ್ಣತೋಂ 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 ತದತ ತಕ ತಕ್ಕಿಟ ತಕ ತಕ್ಕಿಟ ತಕ ತಕ್ಕಿಟ ತದಿಗೆಣ್ಣತೋಂ.
Shri Chamundeshwari Kanna Kanna Manivanna Kamala Kanna உன்னை நான் எங்கும் பணிவேன். கண்ணா மணிவண்ணா கமல கண்ணா உன்னை நான் எங்கும் பணிவேன். கண்ணா மணிவண்ணா கமல கண்ணா உன்னை நான் எங்கும் பணிவேன். க்ஷணமும் பொருளும் உன்னை நான் மறவேனே. குருவாயூரப்பா க்ஷணமும் பொருளும் உன்னை நான் மறவேனே. குருவாயூரப்பா க்ஷணமும் பொருளும் உன்னை நான் மறவேனே. குருவாயூரப்பா கண்ணார கண்டு உள்ளம் மகிழ்ந்து உன் புகழ் பாடினே.
ತರಿಕಿಟರಾಮ್ ದೀಂ ತೋಂ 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 ತರಿಕಿಟರಾಮ್ ತರಿಕಿಟದೀಂ ತರಿಕಿಟದೋಂ ತರಿಕಿಟನಂ ತರಿಕಿಟರಾಮ್ ತರಿಕಿಟದೀಂ ತರಿಕಿಟದೋಂ ತರಿಕಿಟನಂ ತರಿಕಿಟದಾಂ ತರಿ ತಕಿಟದೀಂ ದಡ ತಕಿಟದೋಂ ಜಡು ತಕಿಟನಂ ದರಿ ತಕಿಟದಾಂ ದರಿ ತಕಿಟದೀಂ ದಡ ತಕಿಟದೋಂ ಜಡು ತಕಿಟನಂ ದಿಮಿ ತಕಿಟದಾಂ ದರಿ ತಕಿಟದೀಂ ದಡ ತಕಿಟದೋಂ ಜಡು ತಕಿಟನಂ ದಿಮಿ ತಕಿಟದಾಂ ದರಿ ತಕಿಟದೀಂ ದಡ ತಕಿಟದೋಂ ಜಡು ತಕಿಟನಂ ದಿಮಿ ತಕಿಟರಾಂ ತರಿಕಿಟದೀಂ ತರಿಕಿಟದೋಂ ತರಿಕಿಟನಂ ತರಿಕಿಟರಾಂ ತರಿಕಿಟದೀಂ ತರಿಕಿಟೋಂ ತರಿಕಿಟಂ ತರಿಕಿಟರಾಂ ತರಿಕಿಟದೀಂ ತರಿಕಿಟದೋಂ ತರಿಕಿಟನಂ ತರಿಕಿಟರಾಂ ತರಿಕಿಟದೀಂ ತರಿಕಿಟದೋಂ ತರಿಕಿಟನಂ ತರಿಕಿಟರಾಂ ತಾಂ ತರಿ ದೀಂ ತರಿಕಿಟದೋಂ ತರಿಕಿಟನಂ ತರಿಕಿಟರಾಂ ತರಿಕಿಟದೀಂ ತರಿಕಿಟದೋಂ ತರಿಕಿಟನಂ ತರಿಕಿಟರಾಂ ತರಿಕಿಟದೀಂ ತರಿಕಿಟದೋಂ ತರಿಕಿಟನಂ ತರಿಕಿಟರಾಂ ತರಿಕಿಟದೀಂ ತರಿಕಿಟದೋಂ ತರಿಕಿಟನಂ ತರಿಕಿಟ.
ಓಂ ನಾರಸಿಂಹ ಮಹಾನಾರಸಿಂಹ, ಓಂ ನಾರಸಿಂಹ ಮಹಾನಾರಸಿಂಹ, ಓಂ ನಾರಸಿಂಹ ಮಹಾನಾರಸಿಂಹ, ಓಂ ನಾರಸಿಂಹ ಮಹಾನಾರಸಿಂಹ. ಉಗ್ರಾಯ ವೀರಾಯ ಜ್ವಾಲಾಮಾಲಿನಿ, ಉಗ್ರಾಯ ವೀರಾಯ ಜ್ವಾಲಾಮಾಲಿನಿ, ಉಗ್ರಾಯ ವೀರಾಯ ಜ್ವಾಲಾಮಾಲಿನಿ, ಉಗ್ರಾಯ ವೀರಾಯ ಜ್ವಾಲಾಮಾಲಿನಿ, ಜ್ವಾಲಾಯ ರುದ್ರಾಯ ಪುರುಷೋತ್ತಮಾಯ, ಜ್ವಾಲಾಯ ರುದ್ರಾಯ ಪುರುಷೋತ್ತಮಾಯ, ಜ್ವಾಲಾಯ ರುದ್ರಾಯ ಪುರುಷೋತ್ತಮಾಯ, ಜ್ವಾಲಾಯ ರುದ್ರಾಯ ಪುರುಷೋತ್ತಮಾಯ. ನಮೋ ನಾರಸಿಂಹ ನಮಸ್ತೆ ನಮಸ್ತೆ, ಮಹಾನಾರಸಿಂಹ ನಮಸ್ತೆ ನಮಸ್ತೆ, ನಮೋ ನಾರಸಿಂಹ ನಮಸ್ತೆ ನಮಸ್ತೆ, ಮಹಾನಾರಸಿಂಹ ನಮಸ್ತೆ ನಮಸ್ತೆ, ನಮೋ ನಾರಸಿಂಹ ನಮಸ್ತೆ ನಮಃ, ಮಹಾನಾರಸಿಂಹ ನಮಸ್ತೆ ನಮಃ, ನಮೋ ನಾರಸಿಂಹ ನಮಸ್ತೆ ನಮಸ್ತೆ, ಮಹಾನಾರಸಿಂಹ ನಮಸ್ತೆ ನಮಸ್ತೆ, ನಮೋ ನಾರಸಿಂಹ ನಮಸ್ತೆ ನಮಸ್ತೆ, ಮಹಾನಾರಸಿಂಹ ನಮಸ್ತೆ ನಮಸ್ತೆ, ನಮೋ ನಾರಸಿಂಹ ನಮಸ್ತೆ ನಮಸ್ತೆ, ಮಹಾನಾರಸಿಂಹ ನಮಸ್ತೆ ನಮಸ್ತೆ, ನಮೋ ನಾರಸಿಂಹ ನಮಸ್ತೆ ನಮಸ್ತೆ, ಮಹಾನಾರಸಿಂಹ ನಮಸ್ತೆ ನಮಸ್ತೆ. ತತ್ತಜಂ ಕಿಡತಂ ತತ್ತಜಂ.
ಪ್ರಹ್ಲಾದ ಪಾಲ. ಓಂ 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 ಮಂಗಳಂ ಓಂಕಾರ ಮಂಗಳಂ ಓಂ ನಮಃ ಶಿವಾಯ ಮಂಗಳಂ ಓಂ ನಮಃ ಶಿವಾಯ ಮಂಗಳಂ ಓಂ ಮಂಗಳಂ ಅಕಾರ ಮಂಗಳಂ ನಾಡಬಿಂದು ಕಲಾತೀರ ದೇವ ಮಂಗಳಂ ಮಹಾದೇವ ಮಂಗಳಂ ಮಾ ಮಂಗಳಂ ಮಕಾರ ಮಂಗಳಂ ಮಹಾದೇವ ದಯಾ ಸಿಂಧು ಈಶ ಮಂಗಳಂ ಪರಮೇಶ ಮಂಗಳಂ ಶ್ರೀ ಮಂಗಳಂ ಶಿಕಾರ ಮಂಗಳಂ ಸಿದ್ಧಿ ಬುದ್ಧಿ ಮುಕ್ತಿ ರೂಪ ಆತ್ಮ ಮಂಗಳಂ ಪರಮಾತ್ಮ ಮಂಗಳಂ ವಾ ಮಂಗಳಂ ವಕಾರ ಮಂಗಳಂ ವಾದ ವೇದ ಗತಿತ ಪರಬ್ರಹ್ಮ ಮಂಗಳಂ ಪರಬ್ರಹ್ಮ ಮಂಗಳಂ ಯಾ ಮಂಗಳಂ ಯಕಾರ ಮಂಗಳಂ ಯದಾ ತತ್ವ ಪರಿಜ್ಞಾನ ವೇದ್ಯ ಮಂಗಳಂ ವೇದ್ಯ ಮಂಗಳಂ ಓಂ ಮಂಗಳಂ ಓಂಕಾರ ಮಂಗಳಂ ಓಂ ನಮಃ ಶಿವಾಯ ಮಂಗಳಂ ಓಂ ನಮಃ ಶಿವಾಯ ಮಂಗಳಂ ಓಂ ನಮಃ ಶಿವಾಯ ಮಂಗಳಂ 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 ಜಯ ಮಂಗಳಂ ಮಂಗಳಂ ಶುಭ ಮಂಗಳಂ ಮಂಗಳಂ ನಿತ್ಯ ಮಂಗಳಂ ಮಂಗಳ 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 ಮಂಗಳಂ ಮಂಗಳ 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 ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ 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 ಮಂಗಳಂ.